ನಮಸ್ಕಾರ. ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ Vaasthu Vishwaroopa ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ಆಯಗಳು ಮತ್ತು ಅವುಗಳ ಲೆಕ್ಕಾಚಾರ ಮಾಡೋದು ಹೇಗೆ, ಹಾಗೆ ಶುಭಕರವಾದಂಥ ಆಯಗಳು ಯಾವುದು, ಹಾಗೆ ಅಶುಭಕರವಾದಂಥ ಆಯಗಳು ಯಾವುದು ಎಂಬುದರ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದು. ಇವತ್ತಿನ ಸಂಚಿಕೆಯಲ್ಲಿ ನಾವು ಮೊದಲನೇ ಶುಭ ಆಯವಾದಂಥ ಧ್ವಜಾಯದ ಅಳತೆಗಳ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಯಾವ ಯಾವ ಅಳತೆಗಳು ಧ್ವಜಾಯವನ್ನು ಸೂಚಿಸ್ತವೆ, ಪ್ರತಿನಿಧಿಸ್ತವೆ ಎಂಬುದರ ಬಗ್ಗೆ ತಿಳಿತಾ ಹೋಗೋಣ. ನೋಡಿ, ಪ್ರತಿಯೊಂದು ಆಯವೂ ಸಹ ಹನ್ನೆರಡು ವರ್ಗಗಳನ್ನು ಹೊಂದಿರ್ತದೆ. ಧನವರ್ಗ, ಋಣವರ್ಗ, ವಾರವರ್ಗ, ತಿಥಿವರ್ಗ, ಲಗ್ನವರ್ಗ, ಯೋಗವರ್ಗ, ಗ್ರಹವರ್ಗ, ಕುಲವರ್ಗ, ನಕ್ಷತ್ರವರ್ಗ, ಆಯವರ್ಗ, ಅಂಶವರ್ಗ ಮತ್ತು ಆಯುರ್ವರ್ಗ ಎಂಬುದಾಗಿ ಈ ಹನ್ನೆರಡು ವರ್ಗಗಳನ್ನು ಹೊಂದಿರ್ತದೆ. ಇವುಗಳಲ್ಲಿ ನಾವು ಪ್ರಮುಖವಾಗಿ ಧನವರ್ಗ, ಋಣವರ್ಗ, ಆಯವರ್ಗ ಮತ್ತು ಆಯುರ್ವರ್ಗ ಎಂಬ ಈ ನಾಲ್ಕು ಅಂಶಗಳನ್ನು ನಾವು ಮುಖ್ಯವಾಗಿ ಪರಿಗಣಿಸಬೇಕಾಗುತ್ತದೆ. ಧನವರ್ಗ ಎಂದರೆ ನಮಗೆ ಬರ್ತಕ್ಕಂಥ ಲಾಭದ ಲೆಕ್ಕಾಚಾರ, ಋಣ ವರ್ಗ ಎಂದರೆ ನಷ್ಟದ ಲೆಕ್ಕಾಚಾರ, ಹಾಗೆ ಆಯ ವರ್ಗ ಎಂದರೆ ಈ ಒಂದು ಅಳತೆ ಯಾವ ಆಯವನ್ನು ಹೊಂದಿದೆ ಎಂಬುದನ್ನು ಸೂಚಿಸ್ತಕ್ಕಂಥದ್ದು ಆಯವರ್ಗ. ಈ ಆಯುರ್ವರ್ಗ ಎಂಬುದು ಆ ಒಂದು ಅಳತೆಯಲ್ಲಿ ಕಟ್ಟತಕ್ಕಂಥದ್ದು ಕಟ್ಟಡ ಎಷ್ಟು ಆಯಸ್ಸು ಅನ್ನ ಹೊಂದಿದೆ ಎಂಬುದನ್ನು ಸೂಚಿಸ್ತಕ್ಕಂಥದ್ದು ಈ ಆಯುರ್ವರ್ಗ. ಈ ನಾಲ್ಕು ವರ್ಗಗಳನ್ನು ನಾವು ಪ್ರಮುಖವಾಗಿ ಪರಿಗಣಿಸಬೇಕಾಗ್ತದೆ. ಹಾಗಾಗಿ ಯಾವ ಯಾವ ಅಳತೆಗಳು ಧ್ವಜಾಯವನ್ನು ಸೂಚಿಸ್ತವೆ ಎಂಬುದನ್ನು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಇಪ್ಪತ್ತೊಂದು ಇಂಟು ಇಪ್ಪತ್ತೊಂಬತ್ತು ಅಳತೆ, ಇದು ಸಹ ಧ್ವಜಾಯವನ್ನು ಸೂಚಿಸುತ್ತೆ. ಹಾಗೆ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಅಳತೆ, ಹಾಗೆ ಇಪ್ಪತ್ತೈದು ಇಂಟು ಮೂವತ್ತ್ಮೂರು ಅಳತೆ, ಈ ಒಂದು ಅಳತೆಯು ಸಹ ಧ್ವಜಾಯವನ್ನು ಸೂಚಿಸುತ್ತೆ. ನೋಡಿ, ಇಂದಿನ ಕಾಲದಲ್ಲಿ ಈ ಒಂದು ಗುಣಾಕಾರ ಲೆಕ್ಕಾಚಾರವನ್ನು ಮಾಡೋದು ಕಷ್ಟ ಆಗ್ತಿದ್ರಿಂದ ಏನ್ ಮಾಡ್ತಿದ್ರು ಅಂದ್ರೆ, ಈ ಒಂದು ಬೆಸ ಸಂಖ್ಯೆಗಳನ್ನ ಗುಣಿಸಿ ಅದರಿಂದ ಬರ್ತಕ್ಕಂಥ ಆಯವನ್ನು ಲೆಕ್ಕಾಚಾರ ಮಾಡ್ಬಿಟ್ಟು ಕೊಟ್ಬಿಡ್ತಾ ಇದ್ರು. ಫಾರ್ ಎಕ್ಸಾಂಪಲ್ ಯಾವುದು ಅಂತಂದ್ರೆ, ಈಗ ನೋಡಿ, ಇಪ್ಪತ್ತಡಿ ಅಗಲ ಇಪ್ಪತ್ತೊಂಬತ್ತಡಿ ಟ್ವೆಂಟಿ ನೈನ್ ಪಾಯಿಂಟ್ ತ್ರೀ, ಇಪ್ಪತ್ತು ಇಂಟು ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು, ಇಪ್ಪತ್ತೊಂಬತ್ತು ಕಾಲಡಿ ಈ ಒಂದು ಅಳತೆಯನ್ನು ನಾವು ನೋಡಿದಾಗ ನೋಡಿ, ಇದರ ಕ್ಷೇತ್ರಫಲ ನಾವು ಗುಣಿಸಿದಾಗ ಐನೂರ ಎಂಬತ್ತೈದು ಅಡಿ ಬಂತು. ಈ ಐನೂರ ಎಂಬತ್ತೈದು ಅಡಿಯನ್ನ ಆಯ ಲೆಕ್ಕಾಚಾರದ ಸೂತ್ರದ ಪ್ರಕಾರ ನಾವು ಎಂಟರಿಂದ ಭಾಗಿಸಿದಾಗ ನೋಡಿ, ಶೇಷ ಅನ್ನೋದು ಶೇಷ ಒಂದು ಬಂದು ಉಳ್ಕೊಂತು, ಶೇಷ ಒಂದು ಬಂತು. ಹಾಗಾಗಿ ಇದು ಸಹ ಧ್ವಜಾಯವನ್ನು ಸೂಚಿಸುತ್ತೆ. ಕೆಲವರ ಪರಿಕಲ್ಪನೆ ಏನಪ್ಪಾ ಇದೆ ಅಂತಂದ್ರೆ, ಕೇವಲ ಬೆಸ ಸಂಖ್ಯೆಗಳನ್ನ, ಬೆಸ ಸಂಖ್ಯೆ ಉದ್ದ ಅಗಲ ಅಳತೆ ಏನಿದೆ ಅದು ಬೆಸ ಸಂಖ್ಯೆಯಲ್ಲಿ ಮಾತ್ರ ತಗೊಂಡಾಗ ಮಾತ್ರ ಒಳ್ಳೆ ಶುಭ ಆಯ ಬರುತ್ತೆ, ಸಮಸಂಖ್ಯೆಯಲ್ಲಿ ತಗೊಂಡ್ರೆ ಬರಲ್ಲ ಅನ್ನೋ ಒಂದು ಏನು ಜನರಲ್ಲಿ ಒಂದು ನಂಬಿಕೆ ಇದೆ. ಅದು ನಾವು ಈ ಒಂದು ಭಿನ್ನಾಂಕ ಸಂಖ್ಯೆಗಳು, ದಶಮಾಂಶ ಸಂಖ್ಯೆಗಳು ಮತ್ತೆ ಸಮಸಂಖ್ಯೆಗಳ ಅಳತೆಯನ್ನು ನಾವು ತಗೊಂಡಾಗೂ ಸಹ ನಾವು ಈ ಒಂದು ಒಳ್ಳೆ ಶುಭಕರವಾದಂಥ ಧ್ವಜಾಯವನ್ನು ನಾವು ಪಡಿಬೋದಾಗಿದೆ ಸ್ನೇಹಿತರೆ. ಹಾಗೆ ನೋಡಿ, ಇಪ್ಪತ್ತೇಳು ಪಾಯಿಂಟ್ ಐದು, ಇಪ್ಪತ್ತೇಳುವರೆ ಅಡಿ ಮತ್ತೆ ಮೂವತ್ತಡಿ ಈ ಒಂದು ಅಳತೆಯು ಸಹ ಧ್ವಜವನ್ನು ಸೂಚಿಸುತ್ತೆ. ನೋಡಿ ಹೇಗೆ ಅಂದ್ರೆ ಇಪ್ಪತ್ತೇಳುವರೆ ಮತ್ತೆ ಮೂವತ್ತಡಿ ಇದರ ಕ್ಷೇತ್ರಫಲ ಎಂಟುನೂರ ಇಪ್ಪತ್ತೈದು ಅಡಿ ಬರುತ್ತೆ. ಈ ಒಂದು ಎಂಟುನೂರ ಇಪ್ಪತ್ತೈದು ಅಡಿಯನ್ನ ಈ ಒಂದು ಆಯ ಲೆಕ್ಕಾಚಾರದ ಸೂತ್ರದ ಪ್ರಕಾರ ಎಂಟರಿಂದ ನಾವು ಭಾಗಿಸಿದಾಗ ನೋಡಿ ಶೇಷ ಒಂದು ಬಂತು. ಒಂದು ಬಂತು ಅಂದ್ರೆ ಶೇಷ ನಿಮಗೆ ಗೊತ್ತಿರೋ ಹಾಗೆ ಶೇಷ ಒಂದು ಉಳಿದ್ರೆ ಅದನ್ನು ನಾವು ಧ್ವಜಾಯವೆಂದು ಪರಿಗಣಿಸ್ತೀವಿ ಸ್ನೇಹಿತರೆ. ಸ್ನೇಹಿತರೆ ನೋಡಿದ್ರಲ್ಲ, ಇವತ್ತಿನ ಸಂಚಿಕೆಯಲ್ಲಿ ನೀವು ನಿಮಗೆ ಕೆಲವೊಂದು ಕನ್ಫ್ಯೂಷನ್ಸ್ ಇತ್ತು ನೋಡಿ. ಇಷ್ಟು ದಿನ ಎಲ್ಲ ಏನ್ ಹೇಳ್ತಿದ್ರು, ಆಯ ಲೆಕ್ಕಾಚಾರ ಮಾಡ್ತಕ್ಕಂಥವ್ರು, ಆಯವನ್ನ ಬರ್ಕೊಡ್ತಕ್ಕಂಥವ್ರು ಬರೀ ಏನಂತಂದ್ರೆ ಬೆಸ ಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳನ್ನ ನಾವು ತಗೊಂಡಾಗ ಮಾತ್ರ ಶುಭಕರವಾದಂತ ಆಯ ಬರುತ್ತೆ ಅಂತ ಹೇಳ್ತಿದ್ರಲ್ವಾ. ಅದನ್ನ ಹೊರತುಪಡಿಸಿ ನಾವು ದಶಮಾಂಶ ಸಂಖ್ಯೆ, ಭಿನ್ನಾಂಕ ಸಂಖ್ಯೆಗಳು, ಡೆಸಿಮಲ್ ನಂಬರ್ಸ್ ಅನ್ನ ತಗೊಂಡು ಮತ್ತೆ ಅದರ ಜೊತೆಯಲ್ಲಿ ಒಂದು ಈವನ್ ನಂಬರ್, ಒಂದು ಸಮಸಂಖ್ಯೆಯನ್ನು ತಗೊಂಡು ಇವುಗಳನ್ನು ಲೆಕ್ಕಾಚಾರವನ್ನ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಶುಭಕರವಾದಂಥ ಧ್ವಜಾಯವೇ ಬರುತ್ತೆ ಎಂಬುದನ್ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆಯವನ್ನ ನಿರ್ಧಾರ ಮಾಡ್ತಕ್ಕಂಥ ಹೇಗೆ ನಿರ್ಧರಿಸೋದು, ಅದರ ಸೂತ್ರ ಏನು ಎಂಬುದರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ. ಇದಕ್ಕೂ ಮುಂಚೆ ಆ ವಿಡಿಯೋ ಇದೆ, ನನ್ನ ಚಾನಲ್ ಇದೆ. ಆ ವಿಡಿಯೋವನ್ನು ಬೇಕಾದರೆ ನೀವು ಒಮ್ಮೆ ನೋಡಿ, ನಂತರ ಈ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಪರಿಪೂರ್ಣವಾಗಿ ಅರ್ಥ ಆಗುತ್ತೆ. ಹಾಗಾಗಿ ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಹೆಚ್ಚು ಹೆಚ್ಚು ವಾಸ್ತು ಸಂಬಂಧಿತ ವಿಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ನಿಮಗೆ ನಾನು ತರ್ತಾ ಹೋಗ್ತೀನಿ ಈ ಚಾನಲಲ್ಲಿ. ನೀವು ಈ ಒಂದು ಚಾನಲನ್ನು ಫಸ್ಟ್ ಟೈಮ್ ನೀವು ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರ ಮುಖಾಂತರ ನಾವು ಬರ್ ಮಾಡ್ತಕ್ಕಂಥ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪ್ತವೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.